ರೀಸೆಂಟಾಗಿ ಫಿಲಮ್ ಬಂದಿತ್ತಲ್ಲ ಗುರು, ಮಂಜುಲಾಲ್ ಬಾಯ್ಸ್, ಇಲ್ಲೇ ಗುರು ಶೂಟ್ ಮಾಡಿರೋದು. ನೋಡು ಹೇಗಿದೆ ಫುಲ್ ವೆದರ್. ಡೌನಿಗೆ ನಡ್ಕೊಂಡು ಹೋಗ್ಬೇಕು ಇದು. ನಿಮಗೆ ಅದೆಲ್ಲ ಕಾಣ್ತಾ ಇಲ್ಲ ಕೂಡ ಹಾಕಿದ್ದಾರೆ ನೋಡು, ಗುಣಾ ಕೇವ್ಸ್ ಅಂತ ಹೇಳಿ. ಫಸ್ಟ್ ಇದು ಈ ಕೇವ್ಸ್ನ ಅದ ಕಮಲಾಸನ್ ಫಿಲಮಲ್ಲಿ ನೋಡಿರೋದು. ಆಮೇಲೆ ಈ ಫಿಲಮಲ್ಲಿ ತುಂಬ ಇದನ್ನು ಮಾಡಿದ್ದಾರೆ.
ಏನೋ ಗೊತ್ತಿಲ್ಲ. ವೆದರ್ ಹೇಗಿದೆ ಅಲ್ಲಿ. ಇದು ಒಂಥರ ರೋಡ್ಗಳು ಚೆನ್ನಾಗಿದೆ.
Hello, good morning, welcome back to my YouTube channel. ಈ ದಿನ ನಾವು ಕೇರಳ ಎಲ್ಲ ಸುತ್ಕೊಂಡು ಸುತ್ಕೊಂಡು ಕೊಡೈಕೆನಾಲ್ಗೆ ಬಂದಿದ್ದೀವಿ. ಕೊಡೈಕೆನಾಲಲ್ಲಿ ನೋಡುವಂಥ ಪ್ಲೇಸ್ಗಳನ್ನ ನೋಡ್ತಾ ಇದ್ದೀವಿ ಮತ್ತು ನಿಮಗೂ ಕೂಡ ತೋರಿಸ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಹಲವಾರು ವೀಡಿಯೋಗಳ್ನ ನಾವು ಮಾಡ್ತಾ ಇರ್ತೀವಿ. ಆ್ಯಕ್ಚುಲಿ ಜನರಲ್ ಆಗಿ ಟ್ರಾವೆಲಿಂಗ್ ವೀಡಿಯೋಸ್ ಮತ್ತು ಆಕ್ಟಿವಿಸಮ್ ವೀಡಿಯೋಸ್ ಮತ್ತು ಇನ್ನೂ ಬೇರೆ ಬೇರೆ ಹೋರಾಟದ ವಿಡಿಯೋಗಳು, ಆ ಥರದ್ದೆಲ್ಲ. ಇದೊಂಥರ ಜರ್ನಿ, ಆಕಸ್ಮಿಕವಾದಂಥ ಜರ್ನಿ. ಈ ಜರ್ನಿ ಒಳಗಡೆ ನಮ್ಮ ಫ್ರೆಂಡ್ಸ್ ಕೂಡ ಇದ್ದಾರೆ. ಇದು ಏನೋ ಸಡನ್ ಆಗಿ ಡಿಸೈಡ್ ಆದಂಥ, ಫುಲ್ಲಿ ಪ್ಲ್ಯಾಂಡ್ ಅಲ್ಲ. ಮುಂದಿನ ದಿನಗಳಲ್ಲಿ ಪ್ಲ್ಯಾಂಡ್ ಆದ ಜರ್ನಿಗಳಿಗೆಲ್ಲ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆದವರು ನೀವು ಕಾಮೆಂಟ್ ಮಾಡಬೇಕು. ನೀವು ಸಬ್ಸ್ಕ್ರೈಬ್ ಆಗಿದ್ದರೆ ಸಬ್ಸ್ಕ್ರೈಬ್ ಅಂತ ಮಾಡಿ. ಜೊತೆಗೆ ನಿಮಗೆ ಇಲ್ಲಿ ಏನೇನು ತೋರಿಸ್ಬೇಕು ಮತ್ತು ಯಾವ ಥರದ್ದು ನಿಮಗೆ ವಿಡಿಯೋಗಳು ಇಷ್ಟ ಅಂತ ಕಾಮೆಂಟ್ ಮಾಡಿದ್ರೆ ಮುಂದಿನ ವಿಡಿಯೋಗಳನ್ನ ಆ ರೀತಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಪೂರ್ಣ ವಿಡಿಯೋ ನೋಡೋರು ಎಲ್ಲಿಗೆ ವಿಡಿಯೋ ನೋಡ್ತೀರಾ ಮತ್ತು ಬೋರ್ ಆಗಿದ್ದರೆ ಆ ಥರದ್ದೆಲ್ಲ ವಿಡಿಯೋ ಕಾಮೆಂಟ್ ಮಾಡ್ತಾ ಇದ್ರೆ ನೀವು ನನಗೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಭಾಳ ಖುಷಿ ಆಗ್ತಾ ಇದೆ, ಭಾಳ ಜನ ನೋಡಿ ಕಾಮೆಂಟ್ ಮಾಡ್ತಾ ಇದ್ದೀರಾ. ಸಾಕಷ್ಟು ವ್ಯೂಸ್ ಬರ್ತಾ ಇದೆ ನನ್ನ ಚಾನಲ್ಗೆ. ಮತ್ತೆ ಮತ್ತೆ ಸಿಗ್ತಾ ಇರೋಣ. ಇವತ್ತಿನ ಕೊಡೈಕೆನಾಲ್ ಜರ್ನಿಗೆ ನಿಮಗೆ ಸ್ವಾಗತ. ಪಾಪ್ಯುಲೇಷನ್ ಮತ್ತು ಜನ ಇರುವಂಥ ಮತ್ತು ಹೋಟೆಲ್ ಬಿಸ್ನೆಸ್ ಎಲ್ಲ ಇರುವಂಥ ತಾಣ ಕೊಡೈಕೆನಾಲ್. ರಾತ್ರಿ ರಾತ್ರಿ ಹೇಗಿರುತ್ತೆ ಕೊಡೈಕೆನಾಲ್ ಅನ್ನೋದನ್ನು ಕೂಡ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬ ಲೈಟಿಂಗ್ ಇರುತ್ತೆ ಎಲ್ಲ ಕಡೆ, ಚರ್ಚ್ಗಳಲ್ಲಿ ಮತ್ತು ಬೇರೆ ಬೇರೆ ಕಡೆ ಸಖತ್ ಸೌಂಡು, ಡಿಜೆಗಳನ್ನೆಲ್ಲ ಹಾಕಿರ್ತಾರೆ. ಬೆಳಗ್ಗೆ ತಿಂಡಿ ತಿನ್ನಕ್ಕೆ ಹೋಗ್ತಾ ಇದ್ದೀವಿ Grand Paradise in hot and cold AC, non AC, veg and non veg ರೆಸ್ಟೋರೆಂಟ್ಗೆ. ನೋಡೋಣ ಏನೇನು ಇರುತ್ತೆ ತಿಂಡಿ. ತಿಂಡಿ ತಿಂದಾದರೂ ಇವತ್ತಿನ ದಿನವನ್ನು ಸ್ಟಾರ್ಟ್ ಮಾಡೋಣ. ಇದರಲ್ಲಿ ಬಂದಿದೆ ಸಾಂಬಾರ್, ಬಕೆಟಲ್ಲಿ ಸಾಂಬಾರು ಕೊಟ್ಟಿದ್ದಾರೆ. ಚಟ್ನಿಗಳು ನೋಡಿ, colour colour, green colour chutney, ಕೆಂಪು colour chutney, white colour chutney. Thank you. ಬಿಸಿ ಬಿಸಿ ಪೂರಿ ಬರ್ತಾ ಇದೆ. ಕಲರ್ ಕಲರ್ ಡಿಫ್ರೆಂಟ್ ಆದ ಚಟ್ನಿ. ಕೆಂಪು ಚಟ್ನಿ ನಿಮಗೆ ಬೇಕಾ? ವೈಟ್ ಕಲರ್ ಚಟ್ನಿ, ಇದು ಕಾಯಿ ಚಟ್ನಿ ಅನ್ಸುತ್ತೆ. ಇದಕ್ಕೆ ಕೆಂಪುದಕ್ಕೆ ಏನೇನು ಹಾಕಿರ್ತಾರೆ ಗೊತ್ತಿಲ್ಲ. ಸಾಂಬಾರು ಕೂಡ ಇದೆ.
ಇದು ಏನು ಚಟ್ನಿ? ಪುದೀನ ಚಟ್ನಿ ಇದು? ಹಾಂ, ಪುದೀನ ಚಟ್ನಿ ಇದೆ. ಸಾಂಬಾರು ಚೆನ್ನಾಗಿದೆಯಾ? ಪರವಾಗಿಲ್ವಾ? ಸಾಂಬಾರು ನೋಡಿ, ಬಕೆಟಲ್ಲಿ, ಚಿಕ್ಕ ಬಕೆಟಲ್ಲಿ ಕೊಟ್ಟಿದ್ದಾರೆ. ಸ್ವಲ್ಪ ಹಾಕೋತೀನಿ ಸಾಕು, ಸ್ವಲ್ಪ ಹಾಕೋತೀನಿ. ಓಕೆ, thank you. ತುಂಬ ಚೆನ್ನಾಗಿದೆ. ಬನ್ನಿ ಬೆಳಗ್ಗೆ ಬೆಳಗ್ಗೆ ನೋಡೋಣ, ರುಚಿ ನೋಡೋಣ. ಚಟ್ನಿ ಚಟ್ನಿ ಅಂದರೆ ಇಷ್ಟ ನಂಗೆ. ಮೂರು ಮೂರು ಚಟ್ನಿ ಕೊಟ್ಟಿದ್ದಾರೆ. ತುಂಬ ತಂಪಾದ ಜಾಗ. ನೀವು ಬೇಸಿಗೆ ಕಾಲದಲ್ಲೂ ಕೂಡ ಬ್ರಿಟಿಷರು ಈ ಜಾಗಗಳಲ್ಲಿ, ದಿಲ್ಲಿ ಆಗಿರ್ಬೋದು ಮತ್ತು ಕೇರಳದಲ್ಲಾಗಿರ್ಬೋದು, ಇಲ್ಲೆಲ್ಲ ಕಡೆನೂ ಕೂಡ ಅವರು ಅವ್ರಿಗೆ ಬೇಸಿಗೆ ಕಾಲದಲ್ಲಿ ಉಳ್ಕೊಳ್ಳೋಕ್ಕಂಥ ವ್ಯವಸ್ಥೆಗಳನ್ನೆಲ್ಲ ಮಾಡ್ಕೊಳ್ತಾ ಇದ್ರು. ಆವಾಗ ಎಲ್ಲ ಈ ಥರದ ರೋಡ್ಗಳು ಇವೆಲ್ಲವೂ ಕೂಡ ನಿರ್ಮಾಣ ಆಗಿರುವಂಥದ್ದು. ನೀವು ನೋಡ್ತಾ ಇರ್ಬೋದು ಕೊಡೈಕೆನಾಲು, ಇಲ್ಲೆಲ್ಲವೂ ಸಿಲ್ವರ್ ಮರಗಳು ಮತ್ತು ನೀಲಗಿರಿ ಮರಗಳು ಜಾಸ್ತಿ ಇರೋ ಅಂಥ ಪ್ರದೇಶ. ತುಂಬ ನೀವೇನಾದರೂ ಇದು ಒಳ್ಳೆನೇ, ಮಳೆಗಾಲದಲ್ಲಿ ಬಂದರೂ ಕೂಡ ನಿಮಗೆ ಒಂದು ಒಳ್ಳೇದೇ ಅನಿಸುತ್ತೆ. ಯಾಕೆಂದರೆ ತುಂಬ ವೆದರ್ ಚಿಲ್ಲಾಗಿರುತ್ತೆ. ಚಿಲ್ಲಾಗಿರೋ ವೆದರಲ್ಲಿ ಚಿಲ್ ಮಾಡಬೇಕು. ಇನ್ನು ಬೇಸಿಗೆ ಕಾಲದಲ್ಲಿ ಬಂದರೆ ತುಂಬಾ ಬಿಸಿಲಿರುತ್ತೆ. 40 ಡಿಗ್ರಿ ತಮಿಳ್ನಾಡಲ್ಲೂ ಕೂಡ ಈ ಸರಿ ಕರ್ನಾಟಕ ತುಮಕೂರು ಹೇಗೆ 40 ಡಿಗ್ರಿ ಸೆಲ್ಸಿಯಸ್ ಆಗ್ತಾಯಿತ್ತು, ಈ ಕಡೆ ಆಗಿರುತ್ತೆ. ಆದರೆ ಈ ಪ್ರದೇಶಗಳೆಲ್ಲ ಕೋಲ್ಡ್ ಇರುತ್ತೆ ಸ್ವಲ್ಪ. I mean 30 degree ಸೆಲ್ಸಿಯಸ್ವರೆಗೂ ಹೋಗ್ಬೋದು ಟೆಂಪ್ರೇಚರ್. ನಾನು ಚೆಕ್ ಮಾಡಿ ಕಾಮೆಂಟ್ ಹಾಕ್ತೀನಿ, ಅಥವಾ ಎಷ್ಟಿದೆ ಟೆಂಪ್ರೇಚರ್ ಅಂತ ಹೇಳಿ ನಂದು ಇದರೊಳಗಡೆನೆ ರೆಕಾರ್ಡ್ ಆಗೆಲ್ಲ ಹಾಕ್ತೀನಿ, ಸಮ್ಮರಲ್ಲಿ ಎಷ್ಟಿತ್ತು ಅಂತ. ತುಂಬ ಖುಷಿ ಆಗ್ತಾ ಇದೆ ಈ ಥರದ್ದೆಲ್ಲ. ನಾನು ಜಾಸ್ತಿ ಫ್ರೆಂಡ್ ಜೊತೆ ಎಲ್ಲ ಹೋಗಲ್ಲ ಮುಖ್ಯವಾಗಿ. ನಾನೇನಿದ್ರು ಇದು ಏನೋ ಜಾಸ್ತಿ ಕೆಲಸಗಳು ಇದನ್ನ ಮಾತ್ರನೇ ಮಾಡೋ ಅಂಥದ್ದು. ಆ ಕಡೆ ಆಗೋಬೇಕಾ ಈ ಕಡೆನಾ?
ಆ ಕಡೆ ಮೇಲೆ.
ಹಾಂ, ಮಾಡೋಕ್ಕೆ ಆ 9 ಗಂಟೆಯಿಂದ 4:30ವರೆಗೂ ಅವಕಾಶ ಇದೆ. ನಾವು ಒಂದು ವ್ಯೂ ಪಾಯಿಂಟ್ಗೆ ಹೋಗ್ತಾ ಇದ್ದೀವಿ ಅಂತ ಅನಿಸ್ತಾ ಇದೆ. ಬನ್ನಿ, ವ್ಯೂ ಪಾಯಿಂಟ್ ಹೇಗಿದೆ ಅಂತೆಲ್ಲ ನೋಡೋಣ.
ಇತ್ತೀಚೆಗೆ ನೀವು ಮಂಜುಲಾಲ್ ಬಾಯ್ಸ್ ತುಂಬ ಫೇಮಸ್ ಮಲಯಾಳಂ ಫಿಲಮ್ ನೋಡ್ತೀರ. ಅಲ್ಲೆಲ್ಲ ಫ್ರೆಂಡ್ಸ್ ಹೋಗ್ಬಿಟ್ಟು ಕೊಯಮತ್ತೂರೆಲ್ಲ ನೋಡಿದಾದ್ಮೇಲೆ ಕೊನೆ ಒಂದು ಪ್ಲೇಸ್ ಬಿಟ್ಟಿದ್ದೀವಿ ಅಂತೇಳಿ ಗುಣಾ ಕೇವ್ಗೆ ಹೋಗ್ತಾರೆ. ನಾವು ಕೂಡ ಗುಣಾ ಕೇವ್ಗೆ ಹೋಗ್ತಾ ಇದ್ದೀವಿ, ಫೈನ್ ಫಾರೆಸ್ಟ್ ಹೋಗ್ತಾ ಇದ್ದೀವಿ. ಅಲ್ಲೆಲ್ಲ ಹೇಗೇನೆಲ್ಲ ಇರುತ್ತೆ ಮತ್ತು ಆ ಫೈನ್ ಫಾರೆಸ್ಟು ಮತ್ತು ಗುಣಾ ಕೇವ್, ಆಮೇಲೆ ಸುಮಾರು ಕಡೆ ಅವರು ಹೋಗ್ತಾರೆ. ನಾನು ಮತ್ತೊಂದು ವಿಡಿಯೋದಲ್ಲಿ ಬೇರೆ ಬೇರೆ ಎಲ್ಲ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ಫುಲ್ಲು ಗುಣಾ ಕೇವ್ ತೋರಿಸ್ತೀನಿ, ಪ್ಲಸ್ ಫೈನ್ ಫಾರೆಸ್ಟ್ ತೋರಿಸ್ತೀನಿ. ಹಾಡಲ್ಲಿ ಬರುವಂಥ ಮರಗಳ ಸೀನು ಮತ್ತು ಸುಭಾಷ್ನ ತೋರಿಸೋ ಸೀನೆಲ್ಲ ಇದೆಯಲ್ಲ, ಆ ಎಲ್ಲ ಸೀನ್ನ ನಾವು ಈ ವಿಡಿಯೋದಲ್ಲಿ ಕವರ್ ಮಾಡಿದ್ವಿ. ಭಾಳ ಖುಷಿ ಆಯಿತು. ಅದು ಮೊದಲು ಕಮಲ್ ಹಾಸನ್ ಈ ಗುಣಾ ಕೇವ್ಸ್ನ ಫಸ್ಟು ಶೂಟ್ ಮಾಡೋದು. ಅದಾದ ನಂತರ ಸುಮಾರು ಟ್ರಾಜಿಡಿಗಳು ನಡೆದಿದೆ ಆ ಗುಣಾ ಕೇವಲ್ಲಿ. ಆ ಥರದ್ದೆಲ್ಲ ಅಲ್ಲಿ ನೀವು ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಬ್ರಿಟಿಷರು ಬರೋವರೆಗೂ ಇಲ್ಲಿ ಏನು ಕೂಡ ಇದು ಮೋಯರ್ ಪಾಯಿಂಟ್ ಅಂತ, ಮೋಯರ್ ಪಾಯಿಂಟ್ 1927ರಲ್ಲಿ ಮೋಯರ್ ಅನ್ನೋ ಬ್ರಿಟಿಷ್ ಏನು RFO ಏನಾಗಿರ್ತಾನೆ ಇಲ್ಲಿ ಕೊಯಮತ್ತೂರಲ್ಲಿ ಇದ್ದಾಗ ಅವನು ಇಲ್ಲಿಗೆ ರಸ್ತೆನ ಮಾಡ್ತಾನೆ. ಅಲ್ಲಿವರೆಗೂ ಏನೂ ರಸ್ತೆಗಳಿರಲ್ಲ. ಆಮೇಲೆ ಡೆವಿಲ್ ಸ್ಪಾಟ್ ಅಂತಲೇ ಕರೀತಾ ಇರ್ತಾರೆ ಗುಣಾ ಕೇವು ಮತ್ತು ಈ ಥರದ್ದೆಲ್ಲ ರೋಡ್ಗೆಲ್ಲ. ಆಮೇಲೆ ಕಮಲಾಸನ್ ಫಿಲಮ್ ಆದಮೇಲೆ ಇದನ್ನು ಗುಣಾ ಕೇವ್ ಅಂತ ಕರೆಯೋದು. ನೀವು ಈಗ ನೋಡ್ತಾ ಇದ್ದೀರಿ ನೋಡಿ, ಫೈನ್ ಫಾರೆಸ್ಟ್ಗೆ ಬಂದ್ವಿ. ಇಲ್ಲೇ ಅವರು ಶೂಟ್ ಮಾಡಿರೋದು. ಫೈನ್ ಫಾರೆಸ್ಟಲ್ಲಿ ಒಂದು ಹಾಡೆಲ್ಲ ಶೂಟ್ ಮಾಡ್ತಾರಲ್ಲ, ಅವರೆಲ್ಲರೂ ಕೂಡ ಫೋಟೋ ಹೊಡ್ಸ್ಕೊಳ್ಳೋವಂಥದ್ದು, ನಡ್ಕೊಂಡು ಹೋಗೋವಂಥದ್ದು ಸ್ಟೈಲಾಗಿ ಒಂದು ಹಾಡು, ತುಂಬ ಚೆನ್ನಾಗಿರೋ ಹಾಡನ್ನ ಇಲ್ಲಿ ಶೂಟ್ ಮಾಡಿದ್ದಾರೆ. ನೀವು ಇಲ್ಲಿ ಹೋದರೆ ನಿಮ್ಗೆ 10 ರೂಪಾಯಿ ಟಿಕೆಟ್ ಇರುತ್ತೆ. 10 ರೂಪಾಯಿ ಟಿಕೆಟ್ ಆದರೆ ಅಲ್ಲಿ ಕುದುರೆ ರೈಡಿಂಗು ಮತ್ತು ಆ ಥರದ್ದೆಲ್ಲ ನೋಡ್ಬೋದು. ಫೈನ್ ಮರಗಳಂತೂ ತುಂಬ ಹಳೆ ಮರಗಳು ಇದು, 100 ವರ್ಷ ಹಳೇದು. ಇದನ್ನು ಕೂಡ ಬ್ರಿಟಿಷ್ ಅಧಿಕಾರಿನೇ ಬೆಳೆಸೋದು. ಇದೆಲ್ಲ ಫೈನ್ ಮರಗಳನ್ನ ಬೆಳೆಸೋವಂಥದ್ದು. ಇಲ್ಲೆಲ್ಲ ವ್ಯಾಲಿ ಒಳಗಡೆ ಎಲ್ಲೆಲ್ಲಿ ಫೈನ್ ಮರಗಳನ್ನ ಹಾಕಿದನೋ ಅದೆಲ್ಲ ಕೂಡ ಬ್ರಿಟಿಷ್ ಅಧಿಕಾರಿನೇ ಇದು ಮಾಡೋದು. ಮುಖ್ಯವಾಗಿ ಮರ ಮುಟ್ಟುಗಳಿಗೆ ಇದನ್ನು ಬಳಸ್ತಾರೆ. ನೀವು ಕುದುರೆ ರೈಡ್ಗೆ ಹೋಗಬೇಕು ಅಂದರೆ.
How much? 200 per person. How many kilometers?
Kilometre ಒಂದು ರೌಂಡ್ ಸರ್ ಇದು ಕೂಡ.
Okay, thank you, thank you. Pine ಫಾರೆಸ್ಟ್ಗಳನ್ನು ಬ್ರಿಟಿಷರು ಹಲವಾರು ಕಡೆ ಪ್ಲಾಂಟೇಶನ್ ಮಾಡಿ ಕಾಡುಗಳಲ್ಲಿ ಬೆಳೆಸಿದ್ದಾರೆ. ಅದರಲ್ಲಿ ಇದು ಒಂದು ಕೊಡೈಕೆನಾಲ್ ಕೂಡ ಒಂದು. ಇಲ್ಲಿ ಒಬ್ಬ ಬ್ರಿಟಿಷ್ ಅಧಿಕಾರಿ ರೇಂಜ್ ಫಾರೆಸ್ಟ್ ಆಗಿದ್ದವನು ಇದನ್ನು 1900ರಲ್ಲಿ ಈ ಫಾರೆಸ್ಟ್ನ ಬೆಳೆಸ್ತಾನೆ. ನೋಡ್ಬೋದು ನೀವು. ಸೊ ಒಂದು 10 ವರ್ಷಗಳ ಕಾಲ ಇಲ್ಲಿ ಬೇರೆ ನಾನಾ ವೆರೈಟೀಸ್ ಆಫ್ ಪೈನ್ ಫಾರೆಸ್ಟನ್ನು ಇಲ್ಲಿ ಬೆಳೆಸಿದ್ದಾನೆ. ನೀವು ನೋಡ್ತಾ ಇದ್ರೆ ನಿಮಗೆ ಹಲವಾರು ಬಗೆಯ ವೆರೈಟೀಸು ನಿಮಗೆ ಗೊತ್ತಾಗುತ್ತೆ. ನಿಮಗೆ ಊಟಿ ಕಡೆ, ನೆಕ್ಸ್ಟು ಕೊಡೈಕೆನಾಲಲ್ಲಿ, ಇಲ್ಲೇ ಕೊಡೈಕೆನಾಲ್ ಅಂದರೆ ಇದೆ ಪೈನ್ ಫಾರೆಸ್ಟ್ ನಿಮಗೆ ಕಾಣ್ತಾ ಇರ್ಬೋದು.
ನೀವು ಈ ಬಂಧನ ಸಿನಿಮಾ ನೋಡಿದ್ರು ಕೂಡ ಅಲ್ಲಿ ಭವ್ಯ ವಿಷ್ಣುವರ್ಧನ್ ಕೂಡ ಇದೇ ಫಾರೆಸ್ಟಲ್ಲಿ ಓಡಾಡೋವಂಥದ್ದು.
ನಿಮಗೆ ಬ್ರೀಸ್ ಮತ್ತು ಸೌಂಡ್ ಕೇಳಿಸ್ತಾ ಇರ್ಬೋದು. ಈ ಪೈನ್ ಫಾರೆಸ್ಟ್ಗಳಲ್ಲಿ ಈ ಮಳೆ ಏನು ಕೀಟಗಳು ಅಂತಲೇ ಕರೀತಾರೆ ಅವಕ್ಕೆ. ಅವೆಲ್ಲ ಯಾವಾಗಲೂ ಕೂಡ 24x7 ಅವು ಮಲಗಿರ್ತವೋ ಇರ್ತವೋ ಎದ್ದಿರ್ತವೋ ಅಂತೂ ಗೊತ್ತಾಗಲ್ಲ. ಆದರೆ ಸಾಕಷ್ಟು ಸೌಂಡ್ ಅಂತೂ ಮಾಡ್ತಾ ಇರ್ತವೆ. ನಿಮಗೆ ಅದು ಕೇಳಿಸ್ತಾ ಇರ್ಬೋದು, ನೋಡ್ತಾ ಇರಿ ನೀವು. ಪೈನ್ ಫಾರೆಸ್ಟ್ ಇದು. ಇದು 1900ರಲ್ಲಿ ಮಾಡಿರುವಂಥ ಒಂದು ಫಾರೆಸ್ಟ್ ತುಂಬ ಇದೊಂದು ಮಾನೋಪಾಲಿಕ್ ಆಗಿ ಕೂಡ ಕಾಣುತ್ತೆ.
ಏನೋ ಗೊತ್ತಿಲ್ಲ.
ಈಗ ನೆಕ್ಸ್ಟು ನಾವು ಹೋಗ್ತಾ ಇರೋದೇ ಗುಣಾ ಕೇವ್ಗೆ. ನೀವು ಗುಣಾ ಕೇವ್ನ ಏನು ಕಮಲಾಸನ್ ಆ ಫಿಲಮ್ ಮಾಡಿದಾಗ್ಲಿಂದ ಅದರಲ್ಲಿ ಅವನ ಪಾತ್ರ ಗುಣ ಆಗಿರುತ್ತೆ, ಹಾಗಾಗಿ ಅದನ್ನು ಗುಣಾ ಕೇವ್ ಅಂತ ಕರೀತಾರೆ.
ವೆದರ್ ಹೇಗಿದೆ ಅಲ್ಲಿ? ಇದು ಒಂಥರ ರೋಡ್ಗಳು ಚೆನ್ನಾಗಿದೆ.
ಮೊದಲಿದು ಡೆವಿಲ್ ಕಿಚನ್ ಅಂತಲೇ ಕರೀತಾ ಇದ್ರು. ಗುಣಾ ಕೇವ್ಗೆ ಸ್ವಾಗತ. ನಿಮಗೆ ಇಲ್ಲೂ ಕೂಡ ಒಂದು 10 ರೂಪಾಯಿ ಟಿಕೆಟ್ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಕಡೆ 10 ರೂಪಾಯಿ ಟಿಕೆಟ್ ಇರುತ್ತೆ. ಬನ್ನಿ ನೋಡೋಣ ಒಳಗಡೆ ಎಷ್ಟು ಚೆನ್ನಾಗಿದೆ ಅಂತೇಳಿ. ಮತ್ತು ಆ ಸಿನಿಮಾದೆಲ್ಲ ತೋರಿಸಿದ್ದೆಲ್ಲ ಹೇಗೆಲ್ಲ ನಡೀತು ಸ್ವಲ್ಪ ವಿವರವಾಗಿ ತಿಳ್ಕೊಳ್ಳೋಣ. ಗುಣಾ ಕೇವಲ್ಲಿ ಮುಖ್ಯವಾಗಿ ತುಂಬ ಆಳವಾದ ಫೀಟ್.
ಮಂಜುಲಾಲ್ ಬಾಯ್ಸ್ ಅಂತ ಇತ್ತೀಚೆಗೆ ಒಂದು ಸಿನಿಮಾ ಬಂದಿದೆ. ಆ ಸಿನಿಮಾದಲ್ಲಿ ಇಲ್ಲಿ ಕೇವಲ್ಲಿ ಬಿದ್ದೋಗ್ತಾನೆ, ಮತ್ತು ಅದನ್ನು ಉಳಿಸೋದಕ್ಕೆ ನಡೆಯುತ್ತೆ ಆ ಗುಣಾ ಕೇವ್. ಅಲ್ಲಿಗೆ ನಾವು ಬರ್ತಾ ಇದ್ದೀವಿ ಈಗ. ಬೇಕಾಗತ್ತೆ, ಹೌದು ಹೌದೌದು, ಬೇಕಾಗತ್ತೆ.
1991ರಲ್ಲಿ 1991ರಲ್ಲಿ ಕಮಲಾಸನ್ನು ಇಲ್ಲಿ ಫಿಲಮ್ ಮಾಡ್ತಾರೆ ಗುಣ ಅಂತ.
ಈ ಥರ ಜೋಕ್ಸ್ ಮಾಡಬಾರ್ದು.
ಅದಾದಮೇಲೆ ಇದನ್ನು ಗುಣಾ ಕೇವ್ ಅಂತ ಆಗೋದು.
ಇಲ್ಲೇನ ಬೀಳದವರು ಪರ್ಫೆಕ್ಟಾ ಗುಣ ಕೇವಲ ಕುಟ್ಟೇಟ.
ಅದಕ್ಕಿಂತ ಮುಂಚಿತವಾಗಿ ಇದು ಡೆವಿಲ್ ಕಿಚನ್. ಅನೇಕ ಬ್ರಿಟಿಷರು ಕೂಡ ಇಲ್ಲಿ ಬರ್ತಾ ಇರ್ತಾರೆ, ಓಡಾಡ್ತಾ ಇರ್ತಾರೆ. ಮತ್ತು ಇಲ್ಲೆಲ್ಲ ಸುಮಾರು ಜನ ಸತ್ತೋಗಿರ್ತಾರೆ. ಸತ್ತೋಗಿದಾದಮೇಲೆ 1955ಲ್ಲೂ ಕೂಡ ಇದು ಸತ್ತೋಗಿರೋದು ಇಲ್ಲಿ ದಾಖಲಾಗಿದೆ.
ಹಲೋ ಗಾಯ್ಸ್, ನಾವೆಲ್ಲಿದ್ದೇವೆ ಅಂತ ನೋಡಿ.
ಸ್ಪಿರಿಟ್ನ ಕೂಡ ಕೆಲವರೆಲ್ಲ ನಂಬ್ತಾರೆ, ಆ ಸ್ಪಿರಿಟು ಮತ್ತು ದೆವ್ವ ಆ ಥರದ್ದೆಲ್ಲ. ಯಾಕೆಂದರೆ ಭಾಳಷ್ಟು ಇಲ್ಲಿ ಮೊದಲು ಸೇಫ್ಟಿ ಆಗಿರಲಿಲ್ಲ. ಸೇಫ್ಟಿ ಆಗಿಲ್ದಾಗ ಭಾಳಷ್ಟು ಜನ ಬಿದ್ದು ಇಲ್ಲಿ ಸತ್ತೋಗಿರೋದ್ರಿಂದ ಏನೇನೋ ಕತೆಗಳನ್ನೆಲ್ಲ ಕಟ್ಟಿದ್ದಾರೆ ಇಲ್ಲಿ. ಹಾಗಾಗಿ ಕತೆಗಳೆಲ್ಲ ಏನು ಕತೆಗಳ ಅಂತ ಪರೀಕ್ಷೆ ಮಾಡೋಣ. ಸಾಕಷ್ಟು ಆಳವಾದ ಕಂದಕ ಇರೋದ್ರಿಂದ ಪ್ಲಸ್ ಮಳೆ, ತುಂಬ ಮಳೆ ಬರೋದ್ರಿಂದ ಇಲ್ಲೆಲ್ಲ ಇರೋ ಮರಗಳು ಬೇರುಗಳೆಲ್ಲ ಇದಾಗೋಗಿದೆ. ಇದೇ ಒಂದು ರೋಚಕವಾಗಿ ನಿಮಗೆ ಕಾಣುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ನೋಡಿ, ಇದೆ ಆಳವಾಗಿ ಬೇರೂರಿರುವಂಥ ಇಲ್ಲಿ ದಾರಿ ಮಾಡ್ಕೊಂಡು ಹೋಗ್ಬೇಕಾಗತ್ತೆ ನೀವೇನಾದರೂ ಕೆಳಗಡೆ ಹೋಗಬೇಕು ಅಂತಂದರೆ. ಈಗ ಯಾರನ್ನೂ ಕೂಡ ಕೆಳಗಡೆ ಹೋಗೋದಕ್ಕೆ ಬಿಡಲ್ಲ ಅವಕಾಶ. ಮೊದಲೆಲ್ಲ ಇದೆಲ್ಲ ಗೇಟ್ಗಳೆಲ್ಲ ಹಾಕಿರಲಿಲ್ಲ. ತುಂಬ ಜನ ಸತ್ತೋಗಿದ್ದಾದಮೇಲೆ 2008ಲ್ಲೂ ಕೂಡ ಈ ಫಿಲಮ್ ಬಂದಿದೆಯಲ್ಲ, ಈ ಫಿಲಮ್ ಬಂದಾದಮೇಲೂ ಕೂಡ ಇಲ್ಲಿ ಈ ಫಿಲಮ್ ಬರೋದಕ್ಕಿಂತ ಮುಂಚೆ 2008 ರಿಯಲ್ ಸ್ಟೋರಿ ನಡೆಯುತ್ತೆ. ಅವನ ಫ್ರೆಂಡ್ಸು ಅದನ್ನೆಲ್ಲ ಸೇಫ್ ಮಾಡ್ತಾರೆ. ತುಂಬ ಡೇಂಜರಸ್ ಆದಂಥ ಜಾಗ. ಅಲ್ಲಲ್ಲೇ ತುಂಬ ಕೇವ್ಗಳಿದೆ. ಸುಮಾರು 900 ಫೀಟ್ವರೆಗೂ, 1000 ಫೀಟ್ವರೆಗೂ ಹೋಗುತ್ತೆ ಆಳ ಅಂತ ಹೇಳ್ತಾರೆ. 500 ಫೀಟಿಂದ ಇಲ್ಲಿಂದ ಹೆಣ ತೆಗೆದಿದ್ದಾರೆ ಅಂತಲೂ ಕೂಡ ಹೇಳ್ತಾರೆ. ಆಗ ಫ್ರೆಂಡ್ನ ರಕ್ಷಣೆ ಮಾಡೋಕ್ಕೆ ಸಾಜಿದ್ ಅಂತಲೂ ಏನೋ ಅವ್ರ ಹೆಸರು, 2008ರಲ್ಲಿ ಅವ್ರಿಗೆ ಪಾರಿತೋಷಿಕ ಕೂಡ ಭಾರತ ಸರ್ಕಾರದಿಂದ ಸಿಗುತ್ತೆ. ಅಂಥ ದೊಡ್ಡ ಕಂದಕಗಳು ಇಲ್ಲಿದೆ, ಎಲ್ಲ ಕಡೆ ಕಂದಕಗಳೇ. ಆಮೇಲೆ ಈ ಸಿನಿಮಾ ಬಂದಾದಮೇಲೆ ಜಾಸ್ತಿ ಜನ ಬರ್ತಾ ಇರೋದ್ರಿಂದ ಇಲ್ಲೆಲ್ಲ ಕೂಡ ಸೇಫ್ ಗಾರ್ಡ್ ಮಾಡಿಬಿಟ್ಟಿದ್ದಾರೆ. ಈಗ ನೀವೆಲ್ಲೂ ಅದರಲ್ಲಿ ತಪ್ಪಿಸಿ ಕಣ್ಣು ತಪ್ಪಿಸಿ ಕೂಡ ಹೋಗೋಕ್ಕಾಗಲ್ಲ. ಅಲ್ಲೇನೋ ಲೋಕಲ್ ಜನಗಳಾದರೆ ಏನಾದರೂ ಗೊತ್ತಿರುವಂಥ ಪ್ಲೇಸ್ಗಳಾದರೆ ತಪ್ಪಿಸಿ ಹೋಗ್ಬೋದು. ಆದರೆ ನಮ್ಮಂಥ ಟೂರಿಸ್ಟ್ಗಳು ಈಗ ಅಲ್ಲಿ ಕಣ್ತಪ್ಪಿಸಿ ಕೂಡ ಕೆಳಗೆ ಎಲ್ಲೂ ಇಳಿಯೋದಕ್ಕೆ ಜಾಗನೇ ಅವಕಾಶನೇ ಮಾಡಿಕೊಟ್ಟಿಲ್ಲ. ಹಾಗಾಗಿ ಫುಲ್ ಎಲ್ಲ ಕಡೆ ನಿಮಗೀಗ ಏನು ಫುಲ್ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ. ಎಲ್ಲ ಕಡೆ ಕೇವ್ ಎಲ್ಲೆಲ್ಲಿತ್ತು, ಎಲ್ಲೆಲ್ಲಿ ಡೇಂಜರಸ್ ಆದ ಜಾಗಗಳಿತ್ತು ಅಲ್ಲೆಲ್ಲ ಬ್ಲಾಕ್ ಮಾಡಿದ್ದಾರೆ. ನೋಡಿ, ಇಲ್ಲೆಲ್ಲ ಗ್ರಿಲ್ಗಳು ಹಾಕಿದ್ದಾರೆ. ಈ ಗ್ರಿಲ್ ಮೇಲೆ ಅವನು ಸುಮಾರು ಆ ವಾರ್ಡಲ್ಲಿ ಕುಣಿತಾರಲ್ಲ, ಇದೆ ನೋಡಿ, ಇದೇ ಗ್ರಿಲ್ಲು. ಈ ಗ್ರಿಲ್ಲಲ್ಲಿ ಎಲ್ಲ ಅವರು ಅದ್ರ ಮೇಲೆ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಆಮೇಲೆ ಆ ಕಡೆ ನೋಡಿ, ಆ ಸೈಡಿಂದ ಅವರು ಆ ಗೇಟಿಂದ ಹತ್ಬಿಟ್ಟು ಕೆಳಗಡೆ ಇಳಿದು ಹೋಗುವಂಥದ್ದು. ತುಂಬ ಸಖತ್ತಾಗಿದೆ ಈ ಪ್ಲೇಸ್ ಮಾತ್ರ. ಗುಣಾ ಕೇವು ನೋಡೋದಕ್ಕೂ ಕೂಡ ಸಖತ್ತಾಗಿದೆ. ಹಾಗೆ ಒಬ್ಬರು ಇಬ್ಬರು ಮೂರು ಜನ ಇದ್ದರೆ ಅತ್ಯಂತ ಭಯಾನಕ ಕೂಡವಾಗಿದೆ. ನಿಮ್ಮ ಫೋನ್ಗಳೆಲ್ಲ ಸೇಫಾಗಿ ಇಟ್ಕೋಬೇಕು ಇಲ್ಲಿ, ಇಲ್ಲ ಅಂದರೆ ಕೆಳಗಡೆ ಬಿದ್ದರೆ ನಿಮಗೆ ಯಾರು ತಕ್ಕೊಡೋರು ಇರಲ್ಲ, ಮತ್ತು ಸಿಗೋದು ಇಲ್ಲ ವಾಪಸ್ಸು. ನೀವೇನೇ ಟ್ರೈ ಮಾಡಿದ್ರೂ ಅಲ್ಲಿ ಹೋಗೋದಕ್ಕೆ ಸಾಧ್ಯ ಆಗಲ್ಲ, ಯಾಕೆಂದರೆ ಎಲ್ಲ ಲಾಕ್ ಮಾಡಿಬಿಟ್ಟಿದ್ದಾರೆ ಈಗ. ಆಮೇಲೆ ಎಷ್ಟು ರಮಣೀಯವಾಗಿರೋ ಅಂಥ ಜಾಗ ಅಂತಂದರೆ ಇದೆಲ್ಲ ಕೂಡ ನೀವು ಆ ಕಡೆ ನೋಡಿದ್ರೆ ಸಾವಿರಾರು ಫೀಟ್ ಕೆಳಗಡೆ ಹಿಮಾಚ್ಛಾದಿತ ಪ್ರದೇಶ. ನಿಮಗೆ ಹಿಮ ತುಂಬ ಆವರಿಸ್ಕೊಂಡಿದೆ ನೋಡಿ. ಇಲ್ಲಿಂದ ಆ ಫಿಲಮಲ್ಲಿ ಹೋಗುವಂಥ ದಾರಿ ನಿಮಗೆ ಕಾಣುತ್ತೆ. ಆದರೆ ಇವತ್ತು ಹಿಮ ಸಖತ್ತು ಹಿಮ ಬಿದ್ದಿರೋದ್ರಿಂದ ನಿಮಗೆ ಅದೆಲ್ಲ ಏನು ಕಾಣ್ತಾ ಇಲ್ಲ. ಫಾಗು ಎಲ್ಲ ಕಡೆ ಸಖತ್ತು ಫಾಗು, ಮಳೆ. ಈ ಕೊಡೈಕೆನಾಲಲ್ಲಂತೂ ನೀವು ಫಾಗು ಮಳೆ ಇಲ್ಲದೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಒಂದು ದಿನಕ್ಕೆ ಒಂದು ಸರಿ ಆದರೂ ಬರುತ್ತೆ. ಬೇಸಿಗೆ ಕಾಲ ಬಿಟ್ಟರೆ ನೀವು ಮಳೆಗಾಲದಲ್ಲಿ ಒಮ್ಮೆ ಆದರೂ ಫಾಗ್ ಅಲ್ಲಿ ಇರಲೇಬೇಕು. ನಿಮಗೆ ಬೇರೆ ಬೆಟ್ಟ ಗುಡ್ಡಗಳೇ ಕಾಣ್ತಾ ಇಲ್ಲ ನೋಡಿ. ಇಲ್ಲಿ ನಾನು ಮೇಲ್ಗಡೆ ನಿಂತಿದ್ದೀನಿ, ಅವರೆಲ್ಲ ಗ್ರೂಪ್ ಇಲ್ಲಿ ಬಂದು ನಿಂತ್ಕೊಂಡಿರ್ತಾರಲ್ಲ ಫಿಲ್ಮಲ್ಲಿ, ಆ ಜಾಗದಿಂದ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಇಲ್ಲೆಲ್ಲ ನೋಡಿಬಿಟ್ಟು ಗುಣಾ ಕೇವ್ ಗೇಟ್ ಹತ್ರ ನಿಂತ್ಕೊಂಡು ಅವರು ಇನ್ನೇನು ಹೊರಡ್ಬೇಕಾಗಿರುತ್ತೆ, ಆದರೆ ಕತೆ ಮುಂದುವರಿಬೇಕಲ್ಲ, ಡೈರೆಕ್ಟರ್ಗಳ ಕತೆನೇ ಅದೇ ಥರ ಅಲ್ವಾ. ಹಾಗಾಗಿ ಒಬ್ಬ ಯಾರೋ ಅಲ್ಲಿಂದ ಹೋಗೋಕ್ಕೆ ಪ್ರಯತ್ನ ಪಟ್ಟು ಒಳಗಡೆ ಹೋಗುವಂಥದ್ದು, ಆಮೇಲೆ ಅದು ಬೀಳೋ ಅಂಥದ್ದು, ಈ ಥರದ್ದು ಅಲ್ಲಿ ನಡೆಯುವಂಥ ಸಿನಿಮಾ. ಆ ಸಿನಿಮಾ ನೋಡಿದಾದಮೇಲೆ ನಮ್ಮ ಸ್ನೇಹಿತರು ಕೂಡ ಅನ್ನಿಸ್ತು ಇಲ್ಲಿ ಹೋಗಬೇಕು.
ಸಖತ್ತು ಮೋಡ ಕವಿದ ವಾತಾವರಣ.
ಈ ಕೇವ್ಗಳ ಬಗ್ಗೆ ಒಂದೊಂದು ಕಡೆನೂ ಕೂಡ ಒಂದೊಂದು ಸ್ಟೋರಿ. ಇಲ್ಲಿ ಹೋದವರಂತೂ ಯಾರೂ ವಾಪಸ್ ಬಂದಿಲ್ಲ, ಒಬ್ಬರೇ ಒಬ್ಬರು ಮಿಸ್ಟೀರಿಯಸ್ ಆಗಿ ವಾಪಸ್ ಬಂದಿರೋದು ಬಿಟ್ಟರೆ ಇಲ್ಲಿ ಹೋದ ಎಲ್ಲ ಸುಮಾರು 16 ಜನ ಡಿಸಪಿಯರೆನ್ಸ್ ಆಗಿದ್ದಾರೆ ಅಂತ ಹೇಳ್ತಾರೆ. ಆಮೇಲೆ ಇಲ್ಲಿ 1821ರಲ್ಲಿ ಬ್ರಿಟಿಷ್ BS ward ಅನ್ನೋರು ಇದನ್ನು ಡೆವಿಲ್ಸ್ ಕಿಚನ್ ಅಂತ ಕರೀತಾರೆ. ಅದಾದಮೇಲೆ ಅದನ್ನು 1980 1991ವರೆಗೂ ಇದನ್ನು ಡೆವಿಲ್ಸ್ ಕಿಚನ್ನೇ ಇರುತ್ತೆ. ಅದಾದಮೇಲೆ ಕಮಲ್ ಹಾಸನ್ ಗುಣ ಅಂತ ಹೇಳಿ ಒಂದು ಫಿಲ್ಮ್ ಮಾಡ್ತಾರೆ, ಅದು ಸಖತ್ತು ಇಲ್ಲಿ ಟೂರಿಸ್ಟ್ನ ಅಟ್ರಾಕ್ಟ್ ಮಾಡುತ್ತೆ. ಆಗ ಇದನ್ನು ಏನೋ ಈ ಜಾಗನ ಗುಣಾ ಕೇವ್ ಅಂತ ಹೇಳಿ ಮಾಡ್ತಾರೆ.
ಹಲವಾರು ವರ್ಷಗಳಿಂದ ಬೇರ್ ಬಿಟ್ಟಿರೋ ಮರಗಳು ನೋಡಿ, ಕಡೆ ಬೇರ್.
2000ರಿಂದ 2016ವರೆಗೆ ಹಲವಾರು ಜನ ಇಲ್ಲಿ ಕಾಣೆ ಆಗ್ತಾರೆ. ಅದರಲ್ಲಿ 2000 ಸಮಥಿಂಗಲ್ಲಿ ಒಬ್ಬರು ಸೆಂಟ್ರಲ್ ಮಿನಿಸ್ಟ್ರ್ ನೆಫ್ಯೂ ಕೂಡ, ಗುಣ ಫಿಲಮ್ ಬಂದಾದಮೇಲೆ ಸೆಂಟ್ರಲ್ ಮಿನಿಸ್ಟ್ರ್ ನೆಫ್ಯೂ ಕೂಡ ಇಲ್ಲಿ ಕಾಣೆ ಆಗ್ತಾನೆ. ಅವನ್ನ ಹುಡ್ಕೋದಕ್ಕೆ ತುಂಬ ಪ್ರಯತ್ನ ಪಡ್ತಾರೆ, ಆದರೆ ಏನೇ ಪ್ರಯತ್ನ ಪಟ್ಟರು ಕೂಡ ಸಿಗಲ್ಲ. ಹಾಗಾಗಿ ಈ ಕೇವ್ನ ಏನು ಇದನ್ನು ಮಾಡ್ತಾರೆ, ಮುಚ್ಚಿರ್ತಾರೆ ಸ್ವಲ್ಪ ದಿನ, ಅಲ್ಲಿ ಯಾರೂ ಹೋಗಬಾರ್ದು, ಎಕ್ಸ್ಪ್ಲೋರ್ ಮಾಡಬಾರ್ದು ಅಂತೇಳಿ. ಮಧುರೈನ ಒಬ್ಬರು ಮರ್ಚೆಂಟು ಇಲ್ಲಿ ಸತ್ತೋಗಿರೋದ್ರ ಬಗ್ಗೆ ಅಲ್ಲೇ ಅವ್ರ ಏನು ಸಮಾಧಿ ಮಾಡಿ ಅದರ ಕಲ್ಲನ್ನು ಇಟ್ಟಿದ್ದಾರೆ. ಅವರು ಇಲ್ಲಿ ನೋಡಿ, ಏನು ಶೀನಾ ಬಾಗ್ ನಾದರ್ ಅಂತ ಮಧುರೈ ಅವರು 1955ರಲ್ಲಿ ಕಳೆದೋಗ್ತಾರೆ. ಮೇ ಒಳಗಡೆ, ಜೂನ್ ಒಳಗಡೆನೂ ಕೂಡ ಸಿಗಲ್ಲ. 500 ಫೀಟಿಂದ ಅವ್ರನ್ನ ಹೆಣವನ್ನು ತೆಗಿತಾರೆ. ಹಾಗಾಗಿ ಇದೆಲ್ಲ ಒಂದು ದೊಡ್ಡ ಏನು ವಿಸ್ಮಯ ಜಗತ್ತು. ನೀವು ನೋಡಿ ಮತ್ತು ಕಾಮೆಂಟ್ ಮಾಡಿ. ಜೊತೆಗೆ ಮುಂದಿನ ಏನು ಕೊಯಮತ್ತೂರಿನ ಇನ್ನೂ ಹಲವಾರು ಭಾಗಗಳನ್ನ ತೋರಿಸ್ತಾ ಇರ್ತೀನಿ. ನೋಡ್ತಾ ಇರಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ಎಲ್ರಿಗೂ ನಮಸ್ಕಾರ, ಮತ್ತೆ ಮತ್ತೆ ಸಿಗ್ತಾ ಇರೋಣ. ಜೈ ಕರ್ನಾಟಕ, ಜೈ ಕನ್ನಡ.